ಹಾಯ್ ಎಲ್ರಿಗೂ ನಮಸ್ಕಾರ, welcome to my celebrities channel. ಇವತ್ತು ಬಂದು ನಾನು ನೋಡ್ಕೊಂಡು ಬಂದಿರೋ ಒಂದು ಹೊಸ ಚಿತ್ರ ಬಂದು ಮಾದೇವ. ಸೊ ಮಾದೇವ ಚಿತ್ರ ಹೇಗಿದೆ, ಏನಿದೆ, ಸೊ ನನಗೇನು ಅನಿಸಿದೆ ಅದರ ರಿವ್ಯೂ ನಾನು ಕೊಡ್ತೀನಿ. ಸೊ ನೆಕ್ಸ್ಟ್ ನಿಮ್ಗೇನು ಅನಿಸುತ್ತೆ ದಯವಿಟ್ಟು ನೀವು ಕೂಡ ರಿವ್ಯೂ ಕೊಡಿ ಸಿನಿಮಾ ನೋಡಿದ ಮೇಲೆ. ಸೊ ಆಲ್ರೆಡಿ ರಾಜ್ಯಾದ್ಯಂತ ತೆರೆಕೊಂಡು ಸಕ್ಸಸ್ಫುಲಿ ರಿವ್ಯೂ ಕೂಡ ಬರ್ತಾ ಇದೆ. ಸೊ ಈ ಈ ಚಿತ್ರ ನೋಡಿದಾಗ ಮಾದೇಶ ಅನ್ನೋದು ಏನು ಕ್ಯಾರೆಕ್ಟರ್ ಇದೆ ಅಲ್ವಾ, ಸೊ ನಮ್ಮ ವಿನೋದ್ ಪ್ರಭಾಕರ್ ಅವರು ಏನು ಮಾಡಿದ್ದಾರೆ, ಸೊ ನಿಜವಾಗ್ಲೂ ಅವ್ರು ಈ ಹಿಂದೆ ಏನು ಸಿನಿಮಾ ಮಾಡಿದಾರಲ್ಲ ಅದಕ್ಕಿಂತ ಬೇರೆ ಲೆವೆಲಲ್ಲಿ ಅವ್ರದ್ದು ಆ್ಯಕ್ಟಿಂಗ್ ಇದೆ ಇದರಲ್ಲಿ. ಸೊ ಮತ್ತು ಸಬ್ಜೆಕ್ಟ್ ಕೂಡ ಇದರಲ್ಲಿ ಏನಂದರೆ ಒಂದು ಪ್ಯಾಕೇಜ್ ಆಫ್ ಪ್ರಾಡಕ್ಟ್ ಇದೆ ಈ ಸಿನಿಮಾದಲ್ಲಿ. ಸೊ ನಿಮಗೊಂದು ಸೆಂಟಿಮೆಂಟ್ ಇದೆ, ಲವ್ ಇದೆ, ಆ್ಯಕ್ಷನ್ ಇದೆ. ಸೊ ಈ ಒಂದು ಪ್ಯಾಕೇಜ್ ಆಫ್ ಏನು ಸಿನಿಮಾ ಅಂತ ಹೇಳ್ತಾರೋ ಅದೆಲ್ಲವೂ ಈ ಸಿನಿಮಾದಲ್ಲಿದೆ. ಸೊ ಅದೇ ರೀತಿಯಲ್ಲಿ ಒಂದು ಡೈರೆಕ್ಷನ್ ಆಗಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರೀನ್ ಪ್ಲೇ ಒಂದೊಂದು ಇದ್ರಲ್ಲಿ ಕೂಡ. ಮತ್ತು ಇವರು ಸೋನಾಲ್ ಅವರ ಆ್ಯಕ್ಟಿಂಗ್ ಬಗ್ಗೆ ನೀವು ಕೇಳೋದೇ ಬೇಡ, ಹಿಂದೆ ಕೂಡ ಅವ್ರದ್ದು ತುಂಬ ಸಿನಿಮಾ ನೋಡಿದ್ರೆ ಅಷ್ಟು ಮುದ್ದಾಗಿ ಕ್ಯೂಟಾಗಿ ಕಾಣ್ತಾ ಇದ್ದಾರೆ ಅವರು. ಸೊ ಅದರಲ್ಲಿ ಕೂಡ ಸೆಂಟಿಮೆಂಟ್ ಆಗಲಿ, ಮದರ್ ಸೆಂಟಿಮೆಂಟ್, ಎವ್ರಿಥಿಂಗ್ is ಬೇರೆ ಲೆವೆಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಸ್ಟಾರ್ ಕಾಸ್ಟ್ ವಿಶೇಷವಾದ ಪಾತ್ರದಲ್ಲಿ ನಮ್ಮ ಮಾಲಾಶ್ರೀ ಮೇಡಮ್ ಆ್ಯಕ್ಟ್ ಮಾಡಿದ್ದಾರೆ. ಸೊ ಮಾಲಾಶ್ರೀ ಮೇಡಮ್ದು ಬಿಡಿ, ನಾವು ಇನ್ನೂ ಅವ್ರ ಬಗ್ಗೆನೂ ಏನು ಹೇಳ್ಬೇಕಂತಿಲ್ಲ, ಯಾಕಂದರೆ ಆಲ್ರೆಡಿ ಅವ್ರದ್ದು ಸಕ್ಸಸ್ಫುಲ್ ಜರ್ನಿ ನಾವು ತುಂಬ ನೋಡ್ಕೊಂಬಂದಿದ್ವಿ. ಸೊ ಅದರಿಂದ ಇದರಲ್ಲಿ ಅಂತ ತಿಳ್ಕೊಂಡು ಅವ್ರದ್ದು ಏನು ಕ್ಯಾರೆಕ್ಟರ್ ಇದೆ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಅವ್ರು ಕೊಟ್ಟಿದ್ದಾರೆ ಅವರು. ಸೊ ಇನ್ನೊಂದು ಬೇರೆ ಲೆವೆಲ್ಲು, ಇನ್ನೊಂದು ಬೇರೆ ಒಂದು ಶೇಡಲ್ಲಿ ನಾವು ನೋಡಿದ್ದಾರೆ ನೋಡಬೇಕು ಅಂತ ಹೇಳಿದ್ರೆ ಶ್ರುತಿ ಮೇಡಮ್ನ. ಸೊ ಶ್ರುತಿ ಮೇಡಮ್ ಬಂದು ಅವರ ಆ್ಯಕ್ಟಿಂಗ್ ಮೇನಲ್ಲಿ ನಂಗೆ ಅದು ಸ್ಕ್ರೀನ್ ಪ್ಲೇ ಅವ್ರಿಗೆ ನನಗೆ ತುಂಬ ಇಷ್ಟ ಆಗಿರೋದು. ಸೊ ಅವರು ಮೇಡಮ್ನ ಯಾವ ಥರ ತೋರಿಸಿದ್ದಾರೆ ಅಂತ ಹೇಳ್ಕೊಂಡು, ಸೊ ಕೆಲವೊಂದು ನಿಜವಾಗ್ಲೂ ಗೂಸ್ ಬಂಪ್ಸ್ ಬರುತ್ತೆ, ಆ ಥರ ಸೀನ್ಗಳಿದೆ. ಶ್ರುತಿ ಮೇಡಮ್ನ ನೀವು ಬೇರೆ ಲೆವೆಲಲ್ಲಿ ನೋಡ್ಬೋದು, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ ಅವರು. ಸೊ ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಹೋಗಿ ಸಿನಿಮಾ ನೋಡಲಿ, ಸಿನಿಮಾ ನೋಡಿದ ಮೇಲೆ ನಿಮ್ಗೆ ನಾನು ಹೇಳಿರೋದು ಹೌದಾ ಅಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನನಗೇನು ಅನಿಸಿದೆ ನಿಮ್ಗೆ ಹೇಳಿದ್ದೀನಿ. ಮತ್ತು ಇನ್ನೊಂದು ನನ್ನೊಂದು ರಿಕ್ವೆಸ್ಟು, ನಾನು ಇಷ್ಟಂತ ಹೇಳಿದ ಮೇಲೆ ಸಿನಿಮಾ ನೋಡಿದ ಮೇಲೆ ಸುಮ್ಮನೆ ಕೂತ್ ಮನೆಗೆ ಬಂದು ಕೂತ್ಕೋಬೇಡಿ. ದಯವಿಟ್ಟು ನಿಮ್ಗೆ ಏನು ಅನ್ಸುತ್ತೆ ಅದನ್ನು ನಿಮ್ಮ ಮುಖಪುಟಗಳಲ್ಲಿ ಯಾವುದೇ ಇರಲಿ, ಇನ್ಸ್ಟಾಗ್ರಾಮ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ನೊಂದು ಯಾವುದೋ ಒಂದು ಯೂಟ್ಯೂಬ್ ಆಗಲಿ, ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಶೇರ್ ಮಾಡಿ. ಸೊ ಶೇರ್ ಮಾಡಿದಾಗ ಮಾತ್ರ ಒಂದು ನಾಲ್ಕು ಜನರಿಗೆ ಗೊತ್ತಾಗುತ್ತೆ. ಇನ್ನೊಂದೇನೆಂದರೆ ಸಿನಿಮಾದ ಮೇನ್ ಬ್ಯಾಕ್ ಬೋನ್ ಬಂದು ಸಿನಿಮಾದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಬೇರೆ ಲೆವೆಲ್ಗೆ, ಯಾಕಂದರೆ ಪ್ರತಿಯೊಂದು ಬಿಟ್ ಬಿಟ್ ಕೂಡ ನಿಮಗೆ ಒಂದೊಂದು ಥೀಮ್ ಕೂಡ ನಿಮಗೆ ಸಿನಿಮಾ ಒಳಗಡೆ ಕರ್ಕೊಂಡು ಹೋಗುತ್ತೆ. ಸೊ ಆ ಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಪ್ರದ್ಯುಮ್ನವರು. ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಈ ಮೂವಿಯಲ್ಲಿ ವಿಲನ್ ವಿಷಯದಲ್ಲಿ ಬಂದರೆ ನಮ್ಮ ಸುಧಿ ಸರ್ ಮಾಡಿದ್ದಾರೆ. ತಿರ್ಗಾ ಮತ್ತೆ ಇವರು ಯಾರಂತ ಹೇಳಿದ್ರೆ ಸಮುದ್ರ ಕ್ಯಾರೆಕ್ಟರ್ ಬಂದು ಶ್ರೀನಗರ ಕಿಟ್ಟಿ ಅವರು ಮಾಡಿದ್ದಾರೆ. ಅವ್ರ ಗರ್ಜನೆ ಬೇರೆ ಲೆವೆಲ್ ಇದೆ. ಸೊ ಆ ಗರ್ಜನೆ ಎಲ್ಲ ನೋಡಬೇಕಂದ್ರೆ ನೀವು ಹೋಗಿ ಸಿನಿಮಾ ನೋಡಲೇಬೇಕು. ಸೊ ಫೈನಲಿ ಇದೊಂದು ಬೇರೆ ಲೆವೆಲ್ಗೆ ಇರೋ ಸಿನಿಮಾ ಇದು, ಯಾಕಂದ್ರೆ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸಿನಿಮಾನ. ಸೊ ನಾನು ಹೇಳಿದ್ನಲ್ಲ, ಬರೀ ಸಿನಿಮಾ ನೋಡ್ಕೊಂಡು ಸುಮ್ಮನೆ ಮನೇಲಿ ಕುತ್ಕೋಬೇಡಿ, ದಯವಿಟ್ಟು ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಬರೆದಾಕಿ ನಿಮ್ಮ ಇದರಲ್ಲಿ ಪೇಜ್ಗಳಿಗೆ. ಯಾಕಂದರೆ ಆವಾಗ ಮಾತ್ರ ಮೌತ್ ಟಾಕ್ ಆದಾಗ ಅಟ್ಲೀಸ್ಟ್ ಒಂದು ಸಿನಿಮಾ ಯಾವ ನಾಲ್ಕು ಜನರಿಗೆ ಗೊತ್ತಾಗುತ್ತೆ, ಸಿನಿಮಾ ನೋಡ್ತಾರೆ ಜನನ, ಆವಾಗ ನಿರ್ಮಾಪಕರಿಗೆ ಒಂದು ಸ್ಟ್ರೆಂತ್ ಬರುತ್ತೆ. ಸೊ ಪ್ರೊಡ್ಯೂಸರ್ ಏನು ಮಾಡ್ತಾರೆ, ನೆಕ್ಸ್ಟ್ ಇನ್ನೊಂದು ಸಿನಿಮಾಗೆ ಅವ್ರ ಒಂದು ಹೆಜ್ಜೆ ಹಾಕೋಕೆ ಒಂದು ಧೈರ್ಯ ಬರುತ್ತೆ. ಯಾಕಂದರೆ ಯುವ ಕನ್ನಡ ಚಿತ್ರರಂಗ ಸ್ಥಿತಿ ಹೇಗಿದೆ ಅಂತ ನಿಮಗೂ ಗೊತ್ತು. ಸೊ ದಯವಿಟ್ಟು ನೀವೇ ಸ್ಟ್ರೆಂತ್ ಇವಾಗ.
ಸೊ ನಾನು ಹೇಳ್ತಿದ್ದೀನಿ ಯಾವಾಗಲೂ, ಸೊ ನನ್ನ ಮೈ ಸೆಲೆಬ್ರಿಟೀಸ್ ಚಾನಲ್ಗಳಲ್ಲಿ ಮೇನ್ ಸೆಲೆಬ್ರಿಟೀಸ್ ನೀವುಗಳು. ಸೊ ನೀವು ಬಂದರೆ ಮಾತ್ರ ಅವ್ರುಗಳೆಲ್ಲ ಸೆಲೆಬ್ರಿಟಿಗಳಾಗೋದು. ಸೊ ದಯವಿಟ್ಟು ನಾನು ಹೇಳ್ತಾ ಇರೋದು, ನೀವು ಬಂದು ಸಿನಿಮಾ ನೋಡಿ, ಸಿನಿಮಾ ನೋಡಿದ ಮೇಲೆ ಅದ್ರ ಬಗ್ಗೆ ಏನು ಅನ್ಸುತ್ತೆ ನಿಮ್ಮ ಎಲ್ಲರ ಹತ್ರ ಹಂಚ್ಕೊಳ್ಳಿ. ಸೊ ಆವಾಗ ಇನ್ನಷ್ಟು ನಮ್ಮ ಕನ್ನಡ ಚಿತ್ರರಂಗ ನಿಮ್ಮಿಂದನೇ ಮೇಲಕ್ಕೆ ಬರುತ್ತೆ. ಸೊ ಇದೊಂದೇ ನಾನು ಕೇಳ್ಕೊತಾ ಇರೋದು. Thank you, ಧನ್ಯವಾದಗಳು.